ವಿವೇಕಾನಂದ ಕ್ರೀಡಾ ಸಂಸ್ಥೆ ತುಮಕೂರು ವತಿಯಿಂದ ಮುಂದಿನ ಅಕ್ಟೋಬರ್ ಎರಡನೇ ವಾರದಲ್ಲಿ ರಾಜ್ಯಮಟ್ಟದ ಹೊನಲು ಬೆಳಕಿನ ಆಹ್ವಾನಿತ ಖೋ-ಖೋ ಪಂದ್ಯಾವಳಿಯನ್ನ ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ವಿವೇಕಾನಂದ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷ ಎಚ್ ಡಿ ಕುಮಾರ್ ತಿಳಿಸಿದರು.
ದಿನಾಂಕ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು, ಎರಡನೇ ಶುಕ್ರವಾರ, ಶನಿವಾರ ಮತ್ತು ಭಾನುವಾರದಂದು ತುಮಕೂರಿನ ಸರ್ಕಾರಿ ಕಿರಿಯ ಮೈದಾನ ಏನಿದೆ, ಕಾಲೇಜು ಮೈದಾನದಲ್ಲಿ, ಅಂದರೆ ನಮ್ಮ ವಿವೇಕಾನಂದ ಕ್ರೀಡಾ ಸಂಸ್ಥೆಯ ಮೈದಾನದಲ್ಲಿ ಒಂದು ಹೊನಲು ಬೆಳಕಿನ ಪುರುಷ ಮತ್ತು ಮಹಿಳೆಯರ ಕ್ರೀಡಾಕೂಟವನ್ನು, ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೀವಿ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಅತ್ಯುತ್ತಮ ಹನ್ನೆರಡು ತಂಡಗಳು, ಪುರುಷ ತಂಡಗಳು ಹಾಗೂ ಎಂಟು ಅತ್ಯುತ್ತಮ ಮಹಿಳಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಇದರಲ್ಲಿ ಕೂಡ ಕ್ಯಾಶ್ ಅವಾರ್ಡ್ ಕೂಡ ನಾವು ಕೊಡ್ತಾ ಇದ್ದೀವಿ. ಈ ಒಂದು.
ರಾಜ್ಯದ ಹನ್ನೆರಡು ಪ್ರತಿಷ್ಠಿತ ಪುರುಷರ ಮತ್ತು ಎಂಟು ಮಹಿಳಾ ತಂಡಗಳು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಲೀಗ್ ಕಮ್ ನಾಕೌಟ್ ಹಂತದ ಪಂದ್ಯಾವಳಿಗಳು ನಡೆಯಲಿದೆ. ಕರ್ನಾಟಕ ಖೋ-ಖೋ ಸಂಸ್ಥೆ ನಡೆಸಿದ ಪಂದ್ಯಾವಳಿಯಲ್ಲಿ ಎಂಟರ ಹಂತಕ್ಕಿಂತ ಮೇಲ್ಮಟ್ಟದ ಪಂದ್ಯಾವಳಿಗಳನ್ನಾಡಿದ ಕ್ರೀಡಾ ತಂಡಗಳು ಈ ಟೂರ್ನಿಯಲ್ಲಿ ಭಾಗವಹಿಸಲಿದ್ದಾರೆ. ಭಾಗವಹಿಸುವ ಎಲ್ಲಾ ಕ್ರೀಡಾಪಟುಗಳಿಗೆ ಊಟ, ತಿಂಡಿ, ವಸತಿ ವ್ಯವಸ್ಥೆಯನ್ನ ಸಂಸ್ಥೆಯೇ ನೋಡಿಕೊಳ್ಳಲಿದೆ ಎಂದರು. ತುಮಕೂರು ನಗರದ ಹಿರಿಯ ಕ್ರೀಡಾಪಟುಗಳ ಸ್ಥಾಪಿಸಿದ ವಿವೇಕಾನಂದ ಕ್ರೀಡಾ ಸಂಸ್ಥೆ ಕರ್ನಾಟಕದ ಮೊಟ್ಟಮೊದಲ ಕ್ರೀಡಾ ಕ್ಲಬ್ ಇದಾಗಿದೆ. ಇದುವರೆಗೂ ಸಾವಿರಾರು ಕ್ರೀಡಾಪಟುಗಳು ನಮ್ಮ ಕ್ರೀಡಾ ಸಂಸ್ಥೆಗಳಲ್ಲಿ ತರಬೇತಿ ಪಡೆದು ರಾಜ್ಯ, ರಾಷ್ಟ್ರ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಮೆಡಲ್ಗಳನ್ನ ಪಡೆದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿ ಕ್ರೀಡಾ ಮೈದಾನದ ಕಡೆಗೆ ಬರುವುದು ಕಡಿಮೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಸಾವಿರಾರು ಜನ ಆಗಿದ್ದಾರೆ ಸರ್.
ನೂರಾರು ಜನ ಸರ್.
ಅಲ್ಲ, ಅಂದಾಜು ಹೇಳಿ,
ಈಗ ಎಕ್ಸಾಕ್ಟ್ ಫಿಗರ್ಸ್ ಇಲ್ಲ, ಒಂದು ಸಾವಿರಾರು ಜನ ಅಂತೂ ಆಡಿದ್ದಾರೆ. ಅದರಲ್ಲಿ ಒಂದು.
ಸರ್,
ಎವ್ರಿ ಇಯರ್ ಸರ್, ಸರ್, ಪ್ರತಿ ವರ್ಷ ಎಂಬತ್ತು ಸರ್, ಎಂಬತ್ತು
ಇಲ್ಲಿವರೆಗೂ ಮೋರ್ ದ್ಯಾನ್ ತೌಸಂಡ್ ಮೆಂಬರ್ಸ್ ಆಡಿದ್ದಾರೆ ಸರ್. ಯೂನಿವರ್ಸಿಟಿಗಳನ್ನ ಒಂದು ಮುನ್ನೂರು ಜನ ರೆಪ್ರೆಸೆಂಟ್ ಮಾಡಿದ್ದಾರೆ, ವಿವಿಧ ಯೂನಿವರ್ಸಿಟಿಗಳನ್ನ. ಮತ್ತೆ sub junior, juniors, rurals, sub south zone, senior south zone, senior nationals.
ಈ ಸಂದರ್ಭದಲ್ಲಿ ವಿವೇಕಾನಂದ ಕ್ರೀಡಾ ಸಂಸ್ಥೆಯ ಕಾರ್ಯದರ್ಶಿ ವಿನಯ್ ಕುಮಾರ್, ರವೀಶ್, ಪ್ರೀತಂ, ಗುರುಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.